ಇದು ಬಹಳಷ್ಟು ವರ್ಷಗಳಿಂದ ನಾವು ಶ್ರೀ ಆದ್ಯ ಫೌಂಡೇಶನ್ ಇಂದ ಮಹಿಳೆಯರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ನಮ್ಮ ಗೌರವ ಸಮರ್ಪಣೆ ಮಾಡ್ತಾ ಇದೀವಿ. ವಿವಿಧ ಕ್ಷೇತ್ರಗಳಿಂದ ಅವ್ರು ಮಾಡಿರುವ ಒಂದು ಸಾಧನೆಯನ್ನು ಗುರುತಿಸಿ ಮಾಡ್ತಾ ಬಂದಿದ್ದೀನಿ. ಬೆಳಗ್ಗೆ ನಮ್ಮ ರಾಮಲಿಂಗಾರೆಡ್ಡಿ ಅಣ್ಣ ಅವರು ಬಂದಿದ್ರು. ಅದ್ರ ಜೊತೆಗೆ ಬಹಳಷ್ಟು ಗಣ್ಯ ವ್ಯಕ್ತಿರು ಬಂದು ಅವ್ರು ನಮಗೆಲ್ಲ ಆಶೀರ್ವಾದ ಮಾಡಿ ಅವರು ನಮಗೆ ಪ್ರೋತ್ಸಾಹ ಮಾಡ್ತಾ ಬರ್ತಾ ಇರೋದ್ರಿಂದ ನಮ್ಮ ಮಹಿಳೆಯರಿಗಾಗಿ ಒಂದು ಕಾರ್ಯಕ್ರಮವನ್ನು ವೇದಿಕೆ ಮಾಡಿಕೊಡಲಾಯಿತು. ಇವತ್ತು 101 ಮಹಿಳೆಯರಿಗೆ ಮಾಡ್ತಾ ಬರ್ತಾ ಇದ್ದೀನಿ. ಎವ್ರಿ ಇಯರ್ ಮಾಡ್ತೀನಿ. ಲಾಸ್ಟ್ ಇಯರ್ ರವೀಂದ್ರ ಕಲಾಕ್ಷೇತ್ರದಲ್ಲಿ ಮಾಡಿದ್ದೆ, ಬೇರೆ ಬೇರೆ ಜಾಗದಲ್ಲಿ. ಈ ಸತಿ ಜನಪದ ಪರಿಷತ್ತಲ್ಲಿ ನಾನು ಮಹಿಳಾ ಘಟಕ ಬ್ಯಾಂಗ್ಳೂರ್ ದಕ್ಷಿಣಕ್ಕೆ ಈಗ ಪ್ರಧಾನ ಅಧ್ಯಕ್ಷೆ ಆಗಿದ್ದೀನಿ, ಪ್ರೆಸಿಡೆಂಟ್ ಆಗಿದ್ದೀನಿ. ಸೊ ಅದಕ್ಕೋಸ್ಕರ ಅದೊಂದು ಪದಗ್ರಹಣ ಕೂಡ ಬೆಳಗ್ಗೆ ನಡೆಯಿತು. ಅದ್ರ ಜೊತೆಗೆ ನಮ್ಮ ಆದ್ಯ ಫೌಂಡೇಶನಿಂದ ಮಹಿಳೆಯರಿಗೆ ಒಂದು ಉಗಾದಿ ಉತ್ಸವನ ಹಮ್ಮಿಕೊಳ್ಳಲಾಗಿತ್ತು. ಸೊ ನಿಮ್ಮ ಆಶೀರ್ವಾದ, ನಿಮ್ಮ ಸಹಕಾರ ಎಲ್ಲರೂ ನಮ್ಮ ಮೇಲೆ ಯಾವಾಗಲೂ ಇರಲಿ ಅಂತ ನಾನು ಬಯಸ್ತೀನಿ. Thank you.
ಏನೇನು ಆದ್ಯ ಫೌಂಡೇಶನ್ ಏನೇನು ವಿಶೇಷತೆ ಮೇಡಮ್? ಸಮಾಜ ಸೇವೆ ಏನೇನಿದೆ ಮೇಡಮ್?
ನಾವಿಲ್ಲಿ ಬಹಳಷ್ಟು ಮಾಡ್ತಾ ಇದ್ದೀವಿ. ಈಗ ಸ್ಕಾಲರ್ಶಿಪ್ ಮಕ್ಕಳು ಓದಿರೋರಿಗೆ, ಅವ್ರಿಗೆ ಫೀಸ್ ಕಟ್ಟದೆ ಆಗಿರೋರಿಗೆ, ಅಂಥವ್ರಿಗೆ ಫೀಸ್ನ ಸಹಾಯ ಮಾಡ್ತೀವಿ. ಅದ್ರ ಜೊತೆಗೆ ನಾವು ಕ್ಯಾಂಪ್ಸ್ ಮಾಡ್ತಾ ಇರ್ತೀವಿ. ಈಗ ರಾಮಲಿಂಗಾರೆಡ್ಡಿ ಅನ್ನೋ ಅವರು ಬಹಳಷ್ಟು ಕ್ಯಾಂಪ್ಸ್ ಮಾಡ್ತಿದ್ದಾರೆ. ಅದ್ರ ಜೊತೆಗೆ ನಮ್ಮದು ಒಂದು ಸಪೋರ್ಟ್ ಇದೆ. ಲಯನ್ಸ್ ಕ್ಲಬ್ಬಲ್ಲಿ ಇದ್ದೀನಿ. ಅದೇ ಈಗ ಮಹಿಳೆಯರಿಗೆ ಸ್ಕಿಲ್ ಟ್ರೈನಿಂಗ್ ಅಂತ ವಿಶಾಲಾಕ್ಷಿ ಕೋಆಪರೇಟಿವ್ ಸೊಸೈಟಿಯಲ್ಲಿ ಈಗ ನಾನು ಪ್ರೆಸಿಡೆಂಟ್ ಆಗಿದ್ದೀನಿ. ಸೊ ಅದಕ್ಕೋಸ್ಕರ ಮಹಿಳೆಯರಿಗಾಗಿ ಒಂದು ಸಣ್ಣ ಸಣ್ಣ ಕೌಶಲ್ಯ ತರಬೇತಿ ಕೇಂದ್ರಗಳನ್ನು ಬಹಳಷ್ಟು ಜಾಗಗಳಲ್ಲಿ ನಾವು ರೂಪಿಸ್ಕೊಂಡು ಬಂದಿದ್ದೀವಿ. KR Puram, Padmanabha Nagar ಮತ್ತು ಚಾಮರಾಜಪೇಟೆ, ಆಲ್ಮೋಸ್ಟ್ ಒಂದು 8 ಜಾಗದಲ್ಲಿ ನಡೀತಿದೆ. ಜಿಲ್ಲಾ ಲೆವೆಲಲ್ಲಿ ಮತ್ತು ಮಾಲೂರು, ನಮ್ಮ ಹುಟ್ಟೂರಾಗಿರೋದ್ರಿಂದ ಬನ್ನೇರುಘಟ್ಟ ರೋಡು, ಆನೇಕಲ್ಲು, ಇಲ್ಲೆಲ್ಲ ಮಹಿಳೆಯರಿಗೆ ನಾವು ಫ್ರೀ ಟ್ರೈನಿಂಗ್ ಕೊಡ್ತಾ ಇದ್ದೀವಿ. ಟೈಲರಿಂಗ್ ಇರ್ಬೋದು, ಮೇಕಪ್ ಇರ್ಬೋದು, ಜೂಟ್ ಬ್ಯಾಗ್ಸ್ ಇರ್ಬೋದು, ಬೇರೆ ಬೇರೆ. ನಮಗೆ ಅವ್ರಿಗಿಂತ ನಾವೇನು ಅಪೇಕ್ಷಿಸ್ತಾ ಇಲ್ಲ, ಜಸ್ಟ್ ಜಾಗ ಕೊಟ್ಟರೆ ಸಾಕು. ಅವರೊಂದು 20 ಮಹಿಳೆಯರು ಸೇರಿದ್ರೆ ನಾವು ಅಲ್ಲಿ ಹೋಗಿ ಅವ್ರಿಗೆ ಟ್ರೈನಿಂಗ್ ಕೊಟ್ಟು ಅವ್ರು ಮಾಡಿರೋವಂಥ ಗೂಡ್ಸ್ನ ಕೂಡ ನಾವು ಯಾವ ಥರ ಅವ್ರಿಗೆ ಸೇಲ್ ಮಾಡ್ಬೋದು ಅದನ್ನು ಕೂಡ ನಾವು ಹೇಳ್ಕೊಡ್ತಾ ಇದ್ದೀವಿ. ಫ್ರೀಯಾಗಿ ತರಬೇತಿ ಕಾರ್ಯಕ್ರಮ ಇದೆ. ಇದು ಬಹಳಷ್ಟು ಮುಂದ್ಕೊಂಡು ನಡ್ಕೊಂಡು ಹೋಗ್ಬೇಕಂದ್ರೆ ನಿಮ್ಮ ಸಹಕಾರ ನಮಗೆ ಬೇಕಾಗುತ್ತೆ.
ನಾನು ವಸಂತ ಮುರಳಿ, ವಿಶ್ವಕರ್ಮ ಮಹಿಳಾ ರಾಜ್ಯಾಧ್ಯಕ್ಷೆ ಮತ್ತು KPCC ಕಾರ್ಯದರ್ಶಿ, ರಾಜ್ಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಿದ್ದೀನಿ. ಇವತ್ತು ಆದ್ಯ ಫೌಂಡೇಶನಿಂದ ಸುನೀತಾ ಮೇಡಮ್ಮು ನಮಗೆ ಇನ್ವೈಟ್ ಮಾಡಿದರು. ತುಂಬ ಚೆನ್ನಾಗಿ ಹೆಣ್ಮಕ್ಳಿಗೋಸ್ಕರನೇ ಇದು ಕಾರ್ಯಕ್ರಮ ಮಾಡಿ ಸುಮಾರು ಮಹಿಳೆಯರಿಗೋಸ್ಕರ ಪ್ರಶಸ್ತಿ ಪ್ರದಾನ ಮಾಡಿದ್ದಾರೆ, ಕರ್ನಾಟಕ ಸೇವಾ ರತ್ನ ಪ್ರಶಸ್ತಿ ಅಂತ. ಇದು ನಾವು ಹೆಣ್ಮಕ್ಳು ಯಾವ ರೀತಿ ಮುಂದೆ ಬರಬೇಕು ಅನ್ನೋದಕ್ಕೆ ಪಾಪ ಮೇಡಮ್ ಭಾಳ ಕಷ್ಟಪಟ್ಟು ಒಬ್ಬರೇ ಮತ್ತು ಅವ್ರ ಮಗಳು ಸಹ ಸಪೋರ್ಟಾಗಿ ನಿಂತ್ಕೊಂಡು ಇವತ್ತು ಒಳ್ಳೆ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ. ಎಲ್ಲರಿಗೂ ನಾವು ಅವರಿಗೆ, ಇವರು ಸುನೀತಾ ಮೇಡಮ್ಗೆ ನಾವೆಲ್ಲರೂ ಬೆಂಬಲವಾಗಿ ನಿಂತ್ಕೋತೀವಿ. ಪ್ರತಿಯೊಂದು ಅವ್ರ ಕಾರ್ಯಕ್ರಮಕ್ಕೆ ನಾವು ಸಪೋರ್ಟ್ ಆಗಿರ್ತೀವಿ ಅಂತ ಈ ಕಾರ್ಯಕ್ರಮದ ಒಂದು ಇದರಲ್ಲಿ ಹೇಳ್ತಾ ಇದ್ದೀನಿ. ಮತ್ತು ಎಲ್ಲ ಜಿಲ್ಲೆ ಜಿಲ್ಲೆಯಿಂದನೂ ಬಂದಿದ್ದಾರೆ ನೋಡಿ. ಇವರು ಹೆಣ್ಮಕ್ಳೆಲ್ಲ ಶಿಕ್ಷಕ ಒಂದು ಇದರಿಂದ ಹೊಸದುರ್ಗದಿಂದ ಬಂದಿದ್ದಾರೆ. ಅವರಿಗೂ ಎಲ್ಲ ಮತ್ತೊಮ್ಮೆ ಪಾಪ ಎಲ್ಲರೂ ಸುನೀತಾ ಮೇಡಮ್ಗೆ ಮತ್ತು ಈ ಥರ ಹೆಣ್ಮಕ್ಳಿಗೆ ಸಪೋರ್ಟ್ ಮಾಡೋಂಥ ಇವರಿಗೆ ನಾವು ಇನ್ನೆಚ್ಚು ಬೆಂಬಲವಾಗಿ ಇರಬೇಕು ಅಂತ.